ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವಿವತ್ತು ಬೆಣ್ಣೆ ಕಾಸೋದು ತೋರ್ಸಾಕತ್ತೀವ್ರಿ. ಬೆಣ್ಣೆ ಇದು ಕೊಂಡು ತಗೊಂಡಿಲ್ರಿ, ಇದನ್ನು ಮನ್ಯಾಗ ತಯಾರು ಮಾಡೀವ್ರಿ ನಾವು. ಅಂದ್ರೆ ಮನ್ಯಾಗ ಒಂದು ಲೀಟ್ರ್ ಗಂಟ್ಲೆ ಹಾಲು ತಗೋತೀವ್ರಿ. ಅದನ್ನು ಒಂದು ಸ್ವಲ್ಪ ಕೆನೆ ಎಲ್ಲ ಚಲೋ ತಂಗೆ ಕಾಸಿ ಕೆನೆ ತೆಗೆದಿಟ್ಟು ಬೆಣ್ಣೆ ಮಾಡೀವ್ರಿ. ಇದನ್ನು ನೋಡ್ರಿ, ಇಲ್ಲೇ ತೋರ್ಸಾಕತ್ತೀವ್ರಿ. ಇಲ್ಲಿ ನೋಡ್ರಿ, ಈಗ ಸ್ವಚ್ಛಂಗೆ ಫಸ್ಟ್ ತೊಳ್ಕೊಬೇಕ್ರಿ. ಬೆಣ್ಣೆ ತೊಳಿ ತೋರಿಸ್ತೀವಿ ನೋಡ್ರಿ. ಈ ರೀತಿ ಡಬ್ಬ್ಯಾಗ ಹಾಕಿ ತೆಗೆದಿಡ್ಬೇಕ್ರಿ ಅದನ್ನು. ಕೆನೆ ಎಲ್ಲ ಕೆನೆ ಎಲ್ಲ ತೆಗೆದಿಟ್ಟ ಬೇಕಾರೆ ಮಿಕ್ಸಿಗೆ ಹಾಕ್ಯಾರ ಇದನ್ನ ಮಾಡ್ಬೇಕ್ರಿ, ಬೆಣ್ಣೆ ತೆಗಿಬೇಕು. ಇಲ್ಲಂದ್ರೆ ಕೈಲೇ ಗಡಿಗ್ಯಾಗ ಹಾಕಿಸಿಂದ ನೀರು ಹಾಕಿ ಕಡ್ಗೊಲ್ಲಿ ಆದರೂ ಕಡಿಬೋದು ರೀ. ನೋಡ್ರಿ, ಇದು ಈ ರೀತಿ ಚಲೋ ಆಕೈತಿ ನೋಡ್ರಿ. ನೋಡ್ರಿ, ಇದು ಹೆಂಗೆ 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 ಇದನ್ನ ಮಾಡ್ತೀವಿ ಹಂಗೆ ಉಂಡಾಳಿ ಐತ್ರಿ ಗಟ್ಟಿಂಗೆ. ಮುಂದಿನ ಇದ್ರ ಹಿಡಿಯೋದಾಗ ಬೆಣ್ಣೆ ಕಡದ ತೋರಿಸ್ತೀವ್ರಿ ಅದನ್ನು. ಈಗ ನೋಡ್ರಿ, ಈ ರೀತಿ ನೀರು ಹಾಕ್ಯಾಕೆ ಮೊದಲ ಸ್ವಚ್ಛ ಮಾಡ್ಕೋಬೇಕ್ರಿ ಕಾಸಕ್ಕಿಂತ ಮುಂಚೆ. ಈಗ ತೊಳೆದು ನೋಡ್ರಿ, ಇಲ್ಲೇ ಬೋಗಾಣಿಗೆ ತಕ್ಕೊಳಕತ್ತೀವ್ರಿ. ನೋಡ್ರಿ, ಈ ರೀತಿ ತೊಳೆದು ಇಟ್ಕೊಂಡ ಇಲ್ಲಿ ಗ್ಯಾಸ್ ಮ್ಯಾಲ ಕಾಸಾಕತ್ತೀವಿ ನೋಡ್ರಿ. ನೋಡ್ರಿ, ಹೆಂಗೆ ಹೆಂಗೆ ಒಂದು ಸ್ವಲ್ಪ ಉರಿ ಜಳ ಆದ ಗುಪ್ಲೆ ಹೆಂಗೆ ಬೆಣ್ಣೆ ಕರಗ್ತೈತ್ರಿ ಇದು. ಮತ್ತು ಒಂದು ಸ್ವಲ್ಪ ಚಮಚದಲ್ಲೇ ತಿರುಗಾಡ್ಕೋತ ಇರ್ಬೇಕ್ರಿ, ಇಲ್ಲಂದ್ರೆ ಯಾಕೆ ಬೋಗಾಣಿಗೆ ಹಿಡಿತೈತ್ರಿ ಅದು. ನಾವು ಎಷ್ಟು ತಿರುಗಾಡ್ತೀವೋ ಅದು ತಳ ಹಿಡಿಯಂಗಿಲ್ಲ ರೀ. ನೋಡ್ರಿ, ಈಗ ಒಂದು ಸ್ವಲ್ಪ ಫಸ್ಟಿಗೆ ಅಷ್ಟ ಉರಿ ಜೋರು ಇಡ್ಬೇಕ್ರಿ. ನೋಡ್ರಿ, ಫಸ್ಟಿಗೆ ಹಂಗೆ ಇರ್ತೈತಿ, ಆ ನಂತರ ಒಂದು ಸ್ವಲ್ಪ ಬರ್ಬರ್ತಾ ಬರ್ಬರ್ತಾ ಕುದಿ ಸಣ್ಣಂಗೆ ಇದಾಕತ್ರಿ ಗುಳ್ಳಿ. ನೋಡ್ರಿ, ಈಗ ಎರಡು ಥರ ತೋರ್ಸಿವಿ ನೋಡ್ರಿ ಇಲ್ಲಿ. ನೋಡ್ರಿ, ಈಗ ಒಂದು ಸ್ವಲ್ಪ ಪೂರ್ತಿ ಎಲ್ಲ ಕರಗಿದ್ದಿಂದ ಸ್ಲೋ ಇಟ್ಟ ಕಾಸ್ಬೇಕ್ರಿ. ನೋಡ್ರಿ, ಕಾಸಾಕತ್ತೀವಿ. ಈ ರೀತಿ ಒಂದು ಸ್ವಲ್ಪ ತಿರುಗಾಡ್ಕೋತ ಇರ್ಬೇಕ್ರಿ ಚಲೋ ತಂಗೆ. ಒಂದು ಸ್ವಲ್ಪ ಏನು ಚಟ್ ಚಟ್ ಇಲ್ಲ ನೋಡ್ರಿ ಇದ್ರೊಳಗೆ ಬೆಣ್ಣೆ ಒಳಗೆ. ನೋಡ್ರಿ, ಈಗ ಬೆಣ್ಣೆ ತುಪ್ಪ ರೆಡಿ ಆಗೋದಕ್ಕೆ ಕಾಣಕೈತಿ ನೋಡ್ರಿ ಇಲ್ಲಿ. ಈಗ ಹೆಂಗೆ ಹೆಂಗೆ ತುಪ್ಪ ಆಗಾಕ ಬರ್ತೈತ್ರಿಲ್ಲ, ಆ ರೀತಿ ಗುಳ್ಳಿ ಕಡಿಮೆ ಆಕೋತ ಬರ್ತೈತ್ರಿ ಅದು. ತುಪ್ಪನ ಕಾಣಕ್ಕೆ ಹತ್ತೈತಿ ನೋಡ್ರಿ ಇಲ್ಲೇ ಈ ರೀತಿ. ನೋಡ್ರಿ, ಈಗ ಒಂದು ಸ್ವಲ್ಪ ಹೋಳು ಮಾಡಿ ತೋರ್ಸಾನ ಹೆಂಗೆ ಕಾಣಿಸ್ತೈತಿ ನೋಡ್ರಿ ಇಲ್ಲಿ. ನೋಡ್ರಿ, ಇಲ್ಲಿ ಚಮಚದಾಗ ತೋರ್ಸಾತ್ತೀವಿ ನೋಡ್ರಿ. ಈಗ ರೆಡಿ ಆಗೈತ್ರಿ, ತೆಳಗೆ ಇಳಿಸಿದ್ವು. ಈ ರೀತಿ ಒಂದು ಎಲೆ ತಗೋಬೇಕ್ರಿ, ಅಲ್ಲೇ ಒಂದು ವಾಟೆದಾಗ ನೀರು ತಗೋಬೇಕ್ರಿ. ತುಪ್ಪ ಆಗೈತ್ರಿ ಈಗ ಅದು ರೆಡಿ. ಈ ರೀತಿ ತುಪ್ಪದಾಗ ಎಲೆ ಉಗದ ಮುಚ್ಚಿ ಬಿಡ್ಬೇಕ್ರಿ. ಅದು ಈಗ ನೋಡ್ರಿ, ಅದು ಎಲೆ ನೀರಾಗ ಹಾಕಿ ತುಪ್ಪದಾಗ ಉಗುದ್ ಗುಪ್ಲೆ ಈ ರೀತಿ ಸೌಂಡ್ ಬರ್ತೈತ್ರಿ. ಚಟಪಟ ಚಟಪಟ ಮನಗಂಡ ಸೌಂಡ್ ಬರ್ತೈತ್ರಿ ಅದು. ನೋಡ್ರಿ, ಈಗ ಮತ್ತೆ ಇಲ್ಲಿ ತೋರ್ಸಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಎಲೆ ತೆಳ್ಳಗ ಇದ್ದದ್ದು ಹೆಂಗೆ ಇದಾಗೈತ್ರಿ. ಇಲ್ಲಿ ಎಲ್ಲ ಕುಡಿಸಿ ಡಬ್ಬಿಗೆ ತೆಗ್ದೀವಿ ನೋಡ್ರಿ. ಕೆಲವೊಂದು ಮಂದಿಗೆ ತುಪ್ಪ ಕಾಸೋದಾಗ ಗೊತ್ತಿರಂಗಿಲ್ಲ ರೀ, ಅದಕ್ಕೆ ಈ ಸಲ ನಾವು ಕಾಸು ತೋರ್ಸೀವ್ರಿ ಇದನ್ನು. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.